ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಪ್ರಿಯಾ. ಇವತ್ತಿನ ವಿಡಿಯೋದಲ್ಲಿ ದೇವರಿಗೆ ನಾವು ಧೂಪನ ಹಚ್ತಾ ಇರ್ತೀವಲ್ಲ, ಆ ಧೂಪನ ಮನೆಯಲ್ಲೇ ತಯಾರು ಮಾಡ್ಬೋದು. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಶೇರ್ ಮಾಡಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವೇನಾದರೂ ದೇವ್ರಿಗೆ ಏರಿಸಿರೋ ಹೂವನ ವೇಸ್ಟ್ ಮಾಡ್ತಾ ಇದ್ದೀರಾ? ಈ ವಿಡಿಯೋ ನೋಡಿದ ಮೇಲೆ ನೀವು ದೇವ್ರಿಗೆ ಏರಿಸಿರೋ ಹೂವನ ವೇಸ್ಟ್ ಆಗೋಕ್ಕೆ ಬಿಡೋದಿಲ್ಲ. ಯಾಕೆ ಅಂದರೆ ದೇವ್ರಿಗೆ ಏರಿಸಿರೋ ಹೂವಿನಿಂದ ಈ ವಿಡಿಯೋದಲ್ಲಿ ನಾನು ಮನೆಯಲ್ಲೇ ಧೂಪವನ್ನು ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ನೋಡ್ತಾ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನಾನು ದೇವರಿಗೆ ಇರಿಸಿರೋ ಹೂವನ್ನು ಇಲ್ಲಿ ಬಿಡಿ ಬಿಡಿಯಾಗಿ ಅದರ ದಳಗಳನ್ನೆಲ್ಲ ಬಿಡಿಸ್ಕೊಂಡು ಬಿಸಿಲಿನಲ್ಲಿ ಒಣಗಿಸ್ಕೋಬೇಕು. ಹಾಗೆ ಇದ್ರ ಜೊತೆಗೆ ತೆಂಗಿನಕಾಯಿನ ಸುಲಿದಿದ್ದಾದಮೇಲೆ ಅದರ ಎಸಳುಗಳನ್ನು ಬಿಸಿಲಲ್ಲಿ ಒಣಗಿಸ್ಕೊಳ್ತಾ ಇದ್ದೀನಿ. ಇದು 2ರಿಂದ 3 ದಿನದವರೆಗೂ ಬಿಸಿಲಲ್ಲಿ ಚೆನ್ನಾಗಿ ಡ್ರೈ ಆಗೋ ಹಾಗೆ ಒಣಗಿಸ್ಕೊಂಡ್ರೆ ಸಾಕು. ನೆಕ್ಸ್ಟ್ ಈಗ ನಾನು ಧೂಪಾನ ಮಾಡೋದಕ್ಕೆ ಒಂದಷ್ಟು ಇಂಗ್ರೀಡಿಯೆಂಟ್ಸ್ಗಳನ್ನು ತೊಗೊಂಡಿದ್ದೀನಿ. ಇಲ್ಲಿ ನಾನು 50 ಗ್ರಾಮ್ನಷ್ಟು ಬಿಳಿ ಸಾಸಿವೆನ ತೊಗೊಂಡಿದ್ದೀನಿ, 5ರಿಂದ 6 ಪಲಾವ್ ಎಲೆಗಳನ್ನು ತೊಗೊಂಡಿದ್ದೀನಿ, ಹಾಗೆ 8ರಿಂದ 10 ಲವಂಗಗಳನ್ನು ತೊಗೊಂಡಿದ್ದೀನಿ, ಮತ್ತು 15ರಿಂದ 20 ಕರ್ಪೂರನ ತೊಗೋಬೇಕಾಗುತ್ತೆ. ಮತ್ತು ಇಲ್ಲಿ ನಾವು ಲೋಬಾನ ಹಾಕ್ತೀವಲ್ಲ, ಮನೆಯಲ್ಲಿರುತ್ತೆ, ಅದೇ ಲೋಬಾನನ ಇಲ್ಲಿ ತೊಗೊಂಡಿದ್ದೀನಿ. ಹಾಗೆ ನಾನು ಒಂದು ಬೆರಣಿನ ತೊಗೊಂಡಿದ್ದೀನಿ. ಈ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನು ತೊಗೊಂಡಿದ್ದಾಯಿತು. ಇದನ್ನೆಲ್ಲ ಒಂದು ಕಡೆ ನೀಟಾಗಿ ಜೋಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಫ್ರೇಗ್ರೆನ್ಸ್ಗೋಸ್ಕರ ನಾನು ಗುಲಾಬ್ ಜೆಲ್ ಅವರ ರೋಸ್ ವಾಟರ್ನ ತೊಗೊಂಡಿದ್ದೀನಿ, ಹಾಗೆ ಗೋಮೂತ್ರನ ಕೂಡ ತೊಗೊಂಡಿದ್ದೀನಿ. ಮತ್ತು ನಾನಿಲ್ಲಿ ಫ್ರೇಗ್ರೆನ್ಸ್ ಆಯಿಲ್, ಇದು ರೋಸ್ಮೆರಿ ಫ್ರೇಗ್ರೆನ್ಸ್ ಆಯಿಲ್, ಇದನ್ನು ತೊಗೊಂಡಿದ್ದೀನಿ. 2ರಿಂದ 3 ದಿನಗಳ ನಂತರ ಈ ಹೂಗಳೆಲ್ಲ ಚೆನ್ನಾಗಿ ಒಣಗಿರುತ್ತೆ. ಈಗ ನಾನು ಈ ಹೂಗಳಿಂದ ಹೇಗೆ ಧೂಪಾನ ಮಾಡೋದು ಅಂತ ತೋರಿಸ್ತೀನಿ. ಈ ಒಣಗಿರೋ ಹೂಗಳನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಪುಡಿ ಮಾಡ್ಕೋಬೇಕು. ಮಿಕ್ಸಿ ಜಾರಲ್ಲಿ ಹಾಕುವಾಗ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಕೂಡ ನೀರು ಇರಬಾರ್ದು. ನೆಕ್ಸ್ಟ್ ಈಗ ನಾನು ಈ ತೆಂಗಿನ ಎಸಳುಗಳನ್ನೆಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ. ಈ ತೆಂಗಿನ ಎಸಳಿನಿಂದ ಬರೋ ಪುಡಿಯನ್ನು ಮಾತ್ರ ಇದಕ್ಕೆ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ.
ಈಗ ನಾನು ಮಿಕ್ಸಿ ಜಾರಲ್ಲಿ ಈ ಒಣಗಿರೋ ಹೂಗಳನ್ನೆಲ್ಲ ಹಾಕಿ ಇದನ್ನು ನೈಸಾಗಿ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಈ ರೀತಿ ಸ್ಮೂತಾಗಿ ಪೌಡ್ರ್ ಆಗಿರಬೇಕು. ಈ ರೀತಿ ಪೌಡ್ರ್ ಆಗಿದ್ದರೆ ಇದು ಧೂಪ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಇದರಲ್ಲೇನಾದರೂ ಗಂಟು ಗಂಟುಗಳು ಅಥವಾ ಈ ರೀತಿ ತೆಂಗಿನ ಎಸಳುಗಳನ್ನು ಬಿಡಿಸುವಾಗ ಬಿದ್ದಿರೋ ಈ ರೀತಿ ದಾರದ ರೀತಿ ಏನಾದರೂ ಇದ್ದರೆ ಇದನ್ನೆಲ್ಲ ತೆಗಿಬೇಕು. ಇದೇ ರೀತಿ ನಾನು ನೆಕ್ಸ್ಟ್ ಉಳಿದಿರೋ ಹೂಗಳನ್ನು ಕೂಡ ಪೌಡರ್ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಟೈಮ್ ಇದನ್ನು ಪೌಡ್ರ್ ಮಾಡಿಕೊಂಡಾಗ ಇದರಲ್ಲಿ ನಾನು ಈ ಪಲಾವ್ ಎಲೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 8ರಿಂದ 10 ಲವಂಗನ ಕೂಡ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಬಿಳಿ ಸಾಸಿವೆನ 50 ಗ್ರಾಮ್ನಷ್ಟು ತೊಗೊಂಡಿರ್ತೀವಲ್ಲ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಲೋಬಾನದ ಪುಡಿ ಅಥವಾ ಸಾಂಬ್ರಾಣಿ ಪುಡಿ ಅಂತೀವಲ್ಲ, ಅದನ್ನು ಕೂಡ ಇದರಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಗೌರಿ ಅಥವಾ ಪುಳ್ಳು ಅಂತ ಏನು ಕರಿತೀವಿ ಅದನ್ನು ಕೂಡ ನಾನು ಇದರಲ್ಲಿ ಪುಡಿ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಈ ಧೂಪನ ಮಾಡುವಾಗ ಯಾವುದೇ ಒಂದು ಇಂಗ್ರೀಡಿಯೆಂಟ್ಸ್ ಮಿಸ್ ಆದರೂ ಕೂಡ ಇದು ಚೆನ್ನಾಗಿ ಉರಿಯೋದಿಲ್ಲ. ಹಾಗಾಗಿ ಈ ಧೂಪ ಮಾಡೋಕ್ಕೆ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಒಂದು ಕಡೆ ನೋಟ್ ಮಾಡಿಕೊಂಡು ಇಟ್ಕೊಂಬಿಡಿ. ನೆಕ್ಸ್ಟ್ ಈಗ ನಾನು ಧೂಪನ ಮಾಡೋದಕ್ಕೆ ಈ ಮಿಕ್ಸಿ ಜಾರಲ್ಲಿ 15ರಿಂದ 20 ಕರ್ಪೂರಗಳನ್ನು ತೊಗೊಂಡಿದ್ದೀನಿ. ಉಂಡೆ ಕರ್ಪೂರನಾದರೂ ತೊಗೊಳ್ಳಿ ಅಥವಾ ಈ ರೀತಿ ಚಿಕ್ಕ ಚಿಕ್ಕ ಕರ್ಪೂರಗಳನ್ನಾದರೂ ಕೂಡ ತಗೋಬಹುದು. ಈಗ ನಾನು ಇದನ್ನೆಲ್ಲ ಚೆನ್ನಾಗಿ ಪೌಡರ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ತುಂಬ ನೈಸಾಗಿ ಪೌಡರ್ ಮಾಡ್ಕೋಬೇಕು. ಈಗ ಈ ಮಿಕ್ಸಿ ಜಾರಲ್ಲಿ ಪುಡಿ ಮಾಡ್ಕೊಂಡಿರೋ ಈ ಪೌಡರ್ನೆಲ್ಲ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಪೌಡ್ರ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಸರ್ತಿ ಇದನ್ನು ನೀಟಾಗಿ ಕಲಿಸ್ಕೊಳ್ಳಿ. ಯಾಕೆಂದರೆ ಕರ್ಪೂರ ಎಲ್ಲ ಹಾಕಿ ಮಿಕ್ಸರ್ ಮಾಡಿರ್ತೀವಲ್ಲ, ಆ ಪೌಡರೆಲ್ಲ ಎಲ್ಲ ಕಡೆಯೂ ಚೆನ್ನಾಗಿ ಹೊಂದ್ಕೊಳ್ಳಿ ಅಂತ ಒಂದು ಸರ್ತಿ ಇದನ್ನು ಕಲಿಸ್ಕೊಳ್ಳಿ. ಧೂಪ ಮಾಡೋದಕ್ಕೆ ಇಷ್ಟೊಂದು ಕಷ್ಟಪಡಬೇಕಾ ಅಥವಾ ಇಷ್ಟೊಂದು ಇಂಗ್ರೀಡಿಯೆಂಟ್ಸ್ ತಂದು ಮಾಡಬೇಕಾ ಅಂತ ನೀವು ಅಂದ್ಕೊಳ್ತಿರ್ಬೋದು. ಆದರೆ ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಮನೆಯಲ್ಲಿ ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ ಇರುತ್ತೆ ಅಂದ್ಕೊಂಡಿದ್ದೀನಿ. ಎಲ್ಲದಕ್ಕಿಂತ ಹೆಚ್ಚು ಖುಷಿ ಕೊಡೋದು ಏನು ಅಂದರೆ, ನಾವೇ ನಮ್ಮ ಕೈಯಾರ ಧೂಪನ ಮಾಡಿ ದೇವರಿಗೆ ಅರ್ಪಣೆ ಮಾಡೋದು. ನಿಮಗೆ ಏನನ್ಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗ ನಾನು ಇದಕ್ಕೆ ಗೋಮೂತ್ರನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಗೋಮೂತ್ರನ ಇಲ್ಲಿ ನಾನು ಒಂದು ಚಮಚದಷ್ಟು ಅಥವಾ ಇಲ್ಲಿ 10 mlನಷ್ಟು ಹಾಕ್ಕೊಂಡ್ರೆ ಸಾಕು.
ನೆಕ್ಸ್ಟ್ ಈಗ ಇದಕ್ಕೆ ಗುಲಾಬ್ ಜೆಲ್ ಅಂದರೆ ರೋಸ್ ವಾಟರ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೋಸ್ ವಾಟರ್ನ ಕೂಡ ಇಲ್ಲಿ ಒಂದು 20 mlನಷ್ಟು ಹಾಕ್ಕೊಂಡ್ರೆ ಸಾಕು. ಫುಲ್ ಬಾಟಲ್ ಏನು ಹಾಕೋದು ಬೇಕಾಗಲ್ಲ. ನೆಕ್ಸ್ಟ್ ಈಗ ಫ್ರೇಗ್ರೆನ್ಸ್ಗೋಸ್ಕರ ಫ್ರೇಗ್ರೆನ್ಸ್ ಆಯಿಲ್ನ ಇದಕ್ಕೆ ಯೂಸ್ ಮಾಡ್ಕೋಬಹುದು. ಇದು ಆಪ್ಷನಲ್. ನಾನಿಲ್ಲಿ ಈ ಫ್ರೇಗ್ರೆನ್ಸ್ ಆಯಿಲ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ರೋಸ್ಮೇರಿ ಫ್ರೇಗ್ರೆನ್ಸ್ ಆಯಿಲ್. ಈ ಫ್ರೇಗ್ರೆನ್ಸ್ ಆಯಿಲ್ನ ನಾನಿಲ್ಲಿ ಒಂದು 10ರಿಂದ 20 mlನಷ್ಟು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಅಂದಾಜಲ್ಲೇ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಇದನ್ನು ಅಳತೆ ಮಾಡಿ ಕೂಡ ಹಾಕ್ಕೋಬಹುದು. ಈಗ ಇದನ್ನೆಲ್ಲ ಹಾಕೊಂಡಿದಾದ ನಂತರ ಇದನ್ನೀಗ ಚೆನ್ನಾಗಿ ಕಲಸ್ಕೋಬೇಕಾಗತ್ತೆ. ಇದನ್ನು ಕಲಸ್ಕೋಬೇಕಾದ್ರೆ ಗ್ಲೌಸ್ನ ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಕಲಸ್ಕೊಳ್ಳಿ. ಗ್ಲೌಸ್ ಇಲ್ಲ ಪ್ಲಾಸ್ಟಿಕ್ದು ಗ್ಲೌಸ್ಗಳು ಬರುತ್ತವಲ್ಲ, ಅದನ್ನು ಕೂಡ ಹಾಕ್ಕೊಂಡು ಕಲಸ್ಕೋಬಹುದು. ಯಾಕೆಂದರೆ ಕೆಲವರಿಗೆ ಕೆಲವೊಂದು ಅಲರ್ಜೀಸ್ ಇರುತ್ತೆ, ಹಾಗಾಗಿ ಗ್ಲೌಸ್ನ ಹಾಕ್ಕೊಂಡು ಕಲಿಸ್ಕೊಳ್ಳೋದ್ರಿಂದ ಯಾವುದೇ ಅಲರ್ಜಿ ಸಮಸ್ಯೆನೂ ಬರೋದಿಲ್ಲ. ಸೊ ನನಗಿಲ್ಲಿ ಗ್ಲೌಸ್ ಎಲ್ಲ ಬೇಕಾಗಿಲ್ಲ, ಹಾಗೆ ಇದನ್ನು ನಾನು ಕಲಿಸ್ಕೊಳ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಕಲಸಿದಾದ ನಂತರ ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದನ್ನು ಮತ್ತೆ ಕಲಿಸ್ಕೊಳ್ತಾ ಇದ್ದೀನಿ. ಕಲಿಸ್ಕೋಬೇಕಾದ್ರೆ ಒಂದೇ ಸರ್ತಿ ನೀರು ಜಾಸ್ತಿ ಹಾಕಿಬಿಡಬೇಡಿ, ಯಾಕೆಂದರೆ ಇದು ಎಷ್ಟು ನೀರು ಹೀರ್ಕೊಳ್ಳುತ್ತೋ ಗೊತ್ತಾಗಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನ ಆ್ಯಡ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಕಲಿಸ್ಕೊಳ್ಳಿ. ಆಗ ಒಂದು ಅಂದಾಜಲ್ಲಿ ಇದು ಉಂಡೆಗಟ್ತಾ ಇರುತ್ತೆ, ಆವಾಗ ನೀರು ಹಾಕೋದು ಸ್ಟಾಪ್ ಮಾಡಿ. ಈಗ ಇದನ್ನು ಈ ರೀತಿ ಕಲಿಸ್ಕೊಂಡಿದ್ದಾಯಿತು. ಕೊನೆಯದಾಗಿ ಇದಕ್ಕೆ ನಾನೀಗ 2 ಟೀ ಸ್ಪೂನ್ನಷ್ಟು ತುಪ್ಪನ ಹಾಕ್ಕೊಂಡು ಇದನ್ನು ಮತ್ತೆ ಕಲಿಸ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕಿದ ಮೇಲೆ ಮತ್ತೆ ಇದನ್ನು ಚೆನ್ನಾಗಿ ಕಲಿಸ್ಕೊಂಡು ಇದನ್ನೆಲ್ಲ ಈ ರೀತಿ ಒಂದು ಶೇಪ್ ಕೊಟ್ಕೊಳ್ತಾ ಬನ್ನಿ. ಇದನ್ನು ನೀವು ಕೋನ್ ಶೇಪ್ ಆದರೂ ಕೊಡ್ಬೋದು ಅಥವಾ ಸಿಲಿಂಡ್ರಿಕಲ್ ಶೇಪಲ್ಲಿ ಕೂಡ ಮಾಡ್ಕೋಬಹುದು. ನಾನೀಗ ಇದನ್ನು ಕೋನ್ ಶೇಪ್ ರೀತಿ ಇದನ್ನು ಈ ರೀತಿ ಒತ್ತಿ ಒತ್ತಿ ಒಂದು ಶೇಪು ಕೊಡ್ತಾ ಇದ್ದೀನಿ.
ಜಾಸ್ತಿ ಉದುರುದುರು ಅನಿಸಿದರೆ ಇನ್ನಚೂರು ನೀರು ಆ್ಯಡ್ ಮಾಡಿಕೊಂಡು ಇದನ್ನು ಮಾಡ್ಕೋಬಹುದು. ಈ ರೀತಿ ಇದನ್ನು ನಾನು ಕೋನ್ ಶೇಪಲ್ಲಿ ಮಾಡ್ಕೊಂಡಿದ್ದೀನಿ. ಹೀಗೆ ನಾನು ಈ ಎಲ್ಲ ಮಿಶ್ರಣವನ್ನು ಕೋನ್ ಶೇಪಲ್ಲಿ ರೆಡಿ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ನಾನು ತಗೊಂಡು ಟೆರೆಸ್ ಮೇಲೆ ಬಿಸಿಲು ಚೆನ್ನಾಗಿತ್ತು, ಮಳೆಗಾಲ ಆಗಿರೋದ್ರಿಂದ ಬಿಸಿಲು ಬೀಳೋದು ಅಪರೂಪ. ಹಾಗಾಗಿ ನಾನು ಬಿಸಿಲು ಬಿದ್ದಿದ್ದಕ್ಕೆ ಮಾತ್ರ ಈ ಮೇಲೆ ಇಡ್ತಾ ಇದ್ದೀನಿ. ಇಲ್ಲ ಅಂದರೆ ಇದನ್ನು ಮನೆಯಲ್ಲೇ ಒಣಗಿಸ್ಕೊಂಡಿದ್ದೀನಿ. ಮನೆಯಲ್ಲೇ ನೀವು ಇದನ್ನು ಒಣಗಿಸ್ಕೋಬಹುದು. ಅಂದರೆ ಸಜ್ಜೆ ಮೇಲಾಗಲಿ, ಯಾರು ಓಡಾಡದೇ ಇರೋ ಜಾಗದಲ್ಲಾಗಲಿ ಇದನ್ನು ಇಟ್ಟು ನೀವು ಹಾಗೆ ಬಿಡ್ಬೋದು. ಇದು ನಿಧಾನವಾಗಿ ಒಣಗಿದ್ರೂ ಪರವಾಗಿಲ್ಲ, ಒಂದು 4ರಿಂದ 5 ದಿನದವರೆಗೂ ಮನೆಯಲ್ಲೇ ಒಣಗಿಸ್ಕೊಳ್ಳಿ. ಬಿಸಿಲು ಬಿದ್ದರೆ ಮಾತ್ರ ಇದನ್ನು ನೀವು ಬಿಸಿಲಲ್ಲಿ ಒಣಗಿಸ್ಕೊಳ್ಳಿ. ಶ್ರಾವಣ ಮಾಸ ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಪೂಜೆ ಪುನಸ್ಕಾರಗಳು ನಡೀತಾ ಇರುತ್ತೆ. ದೇವರಿಗೆ ಏರಿಸಿರೋ ಹೂವಿಂದಾನೇ ನಾನು ಮನೆಯಲ್ಲೇ Homemade Dhoopaನ ಮಾಡಿ ತೋರಿಸಿದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಬಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮ್ಲಿಗಳಲ್ಲಿ ಶೇರ್ ಮಾಡೋದು ಮರಿಬೇಡಿ. ಇನ್ನೊಂದು ಮಾತು ಏನಪ್ಪ ಅಂದರೆ, ನಾವು ಧೂಪನ ಮಾಡಿದ ಮೇಲೆ ಕೆಲವೊಬ್ಬರು ಹೇಳ್ತಾರೆ ಅರ್ಧ ಉರಿಯುತ್ತೆ ಅರ್ಧ ಉರಿಯೋದಿಲ್ಲ ಅಂತ. ನನಗೂ ಕೂಡ ಮೊದಲನೇ ಸರ್ತಿ ಮಾಡುವಾಗ ಇದೇ ರೀತಿಯಾಗಿತ್ತು. ಆದರೆ ನಾನು ಮಾಡಿರೋ ಮಿಸ್ಟೇಕ್ ಏನು ಅಂತ ನನಗೆ ಗೊತ್ತಾಯಿತು. ಹಾಗಾಗಿ ನಾನು ಇದನ್ನು ಕ್ಲಿಯರಾಗಿ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ತೋರಿಸಿರೋ ರೀತಿ ನೀವು ಧೂಪನ ಮಾಡಿದರೆ ಈ ಧೂಪ ಫೇಲ್ ಆಗೋಕ್ಕೆ ಚಾನ್ಸೇ ಇಲ್ಲ. ಬೇಕಾದರೆ ನೀವು ಮಾಡಿ ನೋಡಿ, ಆಮೇಲೆ ನಮಗೆ ಕಮೆಂಟ್ ಮಾಡಿ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ನಿಮಗೆ ಧೂಪನ ಹಚ್ಚಿ ತೋರಿಸಿದ್ದೀನಿ. ಧೂಪ ಹತ್ತಿ ಉರಿಯೋದ್ರಿಂದ ಹಿಡಿದು ಧೂಪ ಕೊನೆವರೆಗೂ, ಅಂದರೆ ಬೂದಿ ಆಗೋವರೆಗೂ ಈ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ನೀವು ಬೇಕಾದರೆ ನೋಡ್ಬೋದು ಎಷ್ಟು ಚೆನ್ನಾಗಿ ಹತ್ಕೊಂಡಿದೆ ಅಂತ. ಈ ಧೂಪದ ಒಂದು ಘಮ ಕೂಡ ತುಂಬ ಚೆನ್ನಾಗಿದೆ, ಮನೆಯಲ್ಲಿ ಶಾಂತತೆಯನ್ನು ಮೂಡಿಸುತ್ತೆ. ಮಾರ್ಕೆಟಲ್ಲಿ ಧೂಪ ಖರೀದಿ ಮಾಡಿ ಹಚ್ಚೋದಕ್ಕಿಂತ ಈ ರೀತಿ ಮನೆಯಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಈಗ ನೀವು ನೋಡ್ಬೋದು, ಧೂಪ ಇನ್ನೂ ಉರಿತಾನೇ ಇದೆ. ಅರ್ಧ ಧೂಪ ಆಲ್ರೆಡಿ ಉರಿದಿದ್ದಾಯಿತು, ಇನ್ನೂ ಅರ್ಧ ಇದೆ. ಆದ್ರೂ ಇದು ನಿಲ್ತಿಲ್ಲ, ಇನ್ನೂ ಉರಿತಾನೇ ಇದೆ. ಕೊನೆವರೆಗೂ ಈ ಧೂಪದ ಒಂದು ಘಮ ಹಾಗೆ ಇರುತ್ತೆ. ಈ ಧೂಪ ಹಚ್ಚಿದಾಗ ಮನೆಯ ಹೊರಗಡೆನೂ ಅಷ್ಟೇ ಘಮ ಬರ್ತಾ ಇರುತ್ತೆ. ನೀವಿದನ್ನ ಮನೆಯಲ್ಲಿ ಬೇಕಾದರೆ ಒಮ್ಮೆ ಟ್ರೈ ಮಾಡಿ ನೋಡಿ.
ಈಗ ಧೂಪ ಎಲ್ಲ ಚೆನ್ನಾಗಿ ಹುರಿದಿದೆ. ಈಗ ಕೊನೆಯದಾಗಿ ಇದರ ಬೂದಿನ ಕೂಡ ನೀವು ನೋಡ್ಬೋದು. ಕಂಪ್ಲೀಟಾಗಿ ಇದು ಹುರಿದು ಬೂದಿಯಾಗಿದೆ. ಈ ಧೂಪಗಳನ್ನೆಲ್ಲ ನಾನು ಈ ರೀತಿ ಒಂದು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕೊಂಡಿಟ್ಕೊಂಡಿದ್ದೀನಿ. ಗಾಳಿ ಆಡದೇ ಇರೋ ರೀತಿಯಲ್ಲಿ ಇದನ್ನು ಕ್ಲೋಸ್ ಮಾಡಿಕೊಂಡು ಇಟ್ಕೋಬೇಕು. ತುಂಬ ದಿನದವರೆಗೂ ಇದರ ಘಮ ಹೀಗೆ ಇರುತ್ತೆ. ಈ ರೀತಿ ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ಧೂಪನ ಮಾಡಿ ನೋಡಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಕೊನೆವರೆಗೂ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು.